Hi friends, ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಅಕಸ್ಮಾತಾಗಿ ಮಾದೇಶ್ವರ ಬೆಟ್ಟಕ್ಕೆ ಹೋಗುವಂಥ ಅವಕಾಶ ಸಿಕ್ತು. ಮಾದೇಶ್ವರ ಬೆಟ್ಟಕ್ಕೆ ಯಾಕೆ ಅಂದರೆ, ನಮ್ಮ ಹಸ್ಬೆಂಡ್ ಅವರ ಫ್ರೆಂಡದು ಮದುವೆ ಇತ್ತು. ಹಾಗೆ ಸುಮಾರು ವರ್ಷ ಆಗಿತ್ತು ಮಾದೇಶ್ವರ ಬೆಟ್ಟ ನೋಡಿ. ತುಂಬಾ ತುಂಬ ಖುಷಿಯಾಯಿತು. ಎಲ್ಲ ಪ್ರಿಪೇರ್ ಆಗಿ ಎಲ್ಲ ವಿಡಿಯೋ ಎಲ್ಲ ಪ್ಲೇಸಸ್ಗಳನ್ನ ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಹೆವಿ ಬಿಸಿಲಿದೆ. ಅದರಲ್ಲೂ ಕೂಡ ಪಾದಯಾತ್ರೆ ಮಾಡೋರಂತೂ ಸಿಕ್ಕಾಪಟ್ಟೆ ಜನ. ಆದರೆ ಪಾದಯಾತ್ರೆ ಈ ಬಿಸಿಲಲ್ಲಿ ಹೆಂಗೆ ತುಂಬ ಕಷ್ಟ ಆಗುತ್ತೆ. ಆದರೆ ದೇವರೇ ಅವ್ರಿಗೆ ಶಕ್ತಿ ಕೊಡ್ತಾನೆ ಅನಿಸುತ್ತೆ. ಇದು ಮಾದೇಶ್ವರ ಬೆಟ್ಟದ ಎಂಟ್ರೆನ್ಸು.
ಆಗ ಈ ತರ ಹೋಟ್ಲುಗಳೆಲ್ಲ ಗುಡ್ಸ್ಲು ತರ ಐತೆ ಅದು.
ಅಂದರೆ ಬೆಟ್ಟ ಹತ್ತುವಾಗ ಇಲ್ಲಿ ಇಳಿದು ಪೂಜೆ ಮಾಡಿಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ಟೀ ಏನಾದರೂ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಇಲ್ಲಿಂದ ಹೊರಟ್ವಿ. ಅಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ವಾತಾವರಣ ಅಂತ ಅಂದ್ಬಿಟ್ಟು. ಅಂದರೆ ತುಂಬಾ ಚೆನ್ನಾಗಿತ್ತು. ಆದರೆ ಭಯಂಕರವಾಗಿದೆ ಪ್ಲೇಸ್ ಮಾತ್ರ. ತುಂಬ ಭಯ ಆಯಿತು ಬೆಟ್ಟ ಹತ್ತುವಾಗ. ಮತ್ತು ಬೆಟ್ಟ ಹತ್ತುವಾಗ ನಮಗೆ ಒಂದು ಬಸ್ಸು KSRTC bus full ಬಂದುಬಿಟ್ಟಿದ್ರು, ಅಡ್ಡ ಬಂದುಬಿಟ್ಟಿದ್ರು.
ಎಲ್ಲೋಡು ದಿಶಾ.
ಅವ್ರು ನೋಡಿದ್ರೆ ಘಾಟ್ ಸೆಕ್ಷನಲ್ಲಿ ನಿಮಗೆ ಕಾರ್ ಓಡ್ಸೋಕೆ ಬರಲ್ವಾ ಹಂಗೆ ಹಿಂಗೆ ಅಂತ ನಮ್ಮ ಮೇಲೆ ಇದು ಮಾಡಿದ್ರು. ಬಟ್ ಆದರೆ ಅವರು ಫುಲ್ಲು ನಮಗೆ ಕಟ್ ಮಾಡೋದಕ್ಕೆ ಕೂಡ ಜಾಗನೇ ಇಲ್ದಿರಂಗೆ ಫುಲ್ಲು ಸ್ಪೀಡಾಗಿ ದೂರಿಬಿಟ್ಟಿದ್ರು. ಅದು ತುಂಬಾ ಭಯ ಆಯಿತು. ಆದರೂ ಕೂಡ ಏನು ಯಾವುದೇ ರೀತಿ ಏನೂ ತೊಂದರೆ ಆಗಿಲ್ಲ. ಅದು ಕಾರ್ ತೊಗೊಂಡಾದ್ಮೇಲೆ ಇದೇ ಫಸ್ಟ್ ಟೈಮು ಮಾದೇಶ್ವರ ಬೆಟ್ಟಕ್ಕೆ ನಾವು ಬಂದಿದ್ದು. ಅಂದರೆ ದೇವರು ಯಾವಾಗ ಯಾವಾಗ ಕರ್ಸ್ಕೊತಾನೆ ಅನ್ನೋದು ದೇವರಿಗೆ ಬಿಟ್ಟಿದ್ದು. ಯಾಕಂದರೆ ನಮಗೇನು ಗೊತ್ತಾಗಲ್ಲ, ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ನಾವು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಎಷ್ಟು ಸುಮಾರು 7-8 ವರ್ಷದ ಹಿಂದೆ ಹೋಗಿದ್ದು ಮಾದೇಶ್ವರ ಬೆಟ್ಟಕ್ಕೆ. ನನ್ನ ಮಕ್ಕಳು ಮುಡಿ ಕೊಟ್ಟಿದ್ದು ಅಲ್ಲೇ. ಆದರೆ ಅದು ಇವಾಗ ಕಾಲ ಕೂಡಿ ಬಂತು ಮಾದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೆ. ತುಂಬಾ ಅಂದರೆ ಕಣ್ಣಲ್ಲಿ ಆ ದೇವರು ನೋಡ್ತಾ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಯಾಕಂದರೆ ಅಷ್ಟು ಪವಾಡ ದೇವರು. ಯಾಕಂದರೆ ನಾವು ಸ್ವಲ್ಪ ದಿನದ ಹಿಂದೆ ಎಲ್ಲ ದೇವರು ಯಾರ್ಯಾರು ಮಾದೇಶ್ವರ ಬೆಟ್ಟಕ್ಕೆ ಹೋಗಿರೋದು ವಿಡಿಯೋ ಹಾಕಿರ್ತಾರಲ್ಲ ಯೂಟ್ಯೂಬರ್ಸು, ಅದೆಲ್ಲ ನೋಡಿಕೊಂಡು ಮಾದೇಶ್ವರ ದೇವ್ರದ್ದೆಲ್ಲ ಸಾಂಗ್ಸ್ ಕೇಳಿಕೊಂಡು ಎಲ್ಲ ನೋಡ್ತಾಯಿದ್ದೆ. ಆದರೆ ಇವತ್ತು ನನಗೆ ಅಲ್ಲಿಗೋಗೋ ಅವಕಾಶ ಸಿಕ್ಕಿದೆ ಅಂತ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಮಾದೇಶ್ವರ ಬೆಟ್ಟ ರೀಚ್ ಆದ್ವಿ. ಮತ್ತು ರೂಮ್ಸ್ ಎಲ್ಲ ಫುಲ್ ಬುಕ್ ಆಗಿಬಿಟ್ಟಿತ್ತು. ನೋಡ್ತಾ ಇರ್ಬೋದು ಮಾದೇಶ್ವರ ದೇವ್ರದ್ದು ಸ್ಟ್ಯಾಚು. ಅಂದರೆ ರೂಮ್ಸು ಒಂದು ಕೂಡ ಸಿಕ್ಕಿಲ್ಲ ಫ್ರೆಂಡ್. ಇಲ್ಲಿ ಎಲ್ಲ ಬುಕ್ ಆಗಿಬಿಟ್ಟಿತ್ತು. ಅದರಲ್ಲೂ ಯಾವುದೋ ಕೊಟ್ಟರು, ಆದ್ರೂ ಇಷ್ಟು 400 ರೂಪಾಯಿ ಏನೋ ತೊಗೊಂಡು ಅಲ್ಲಿ ಕ್ಯೂವಲ್ಲಿ ನಿಂತು.
ಬಂದ್ ಮಾಡಿದ್ರೆ ಬಾಯಲ್ಲಿ ಮತ್ತೆ ತೆಗೆದ್ಬಿಟ್ಬಿಡು ಸುಂದ್ರಿ, ತೆಗೆದ್ಬಿಟ್ಬಿಡು. ತೆಗೆ, ನಾನು ಆಮೇಲೆ ಬಂದ್ಮೇಲೆ ಬರೋದು. ಡಿಸ್ಟರ್ಬ್ ಆಗ್ಬಿಡು ನಮ್ಗೆ ಅಷ್ಟೇ.
ಬನ್ನಿ ಬನ್ನಿ, ಕಾಣಿಸ್ತಿಲ್ಲ, ಬನ್ನಿ. ಯಾರು
ನಡ್ರಿ, ಬಾಗ್ಲಾಗ್ತಾ ನಡ್ರಿ, ನೋಡ್ಕೊಂಡು ನಡ್ರಿ.
ಬನ್ನಿ ಮಾ ಸ್ವಲ್ಪ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್ ದೇವ್ರ ದರ್ಶನ. ಇಲ್ಲಿಂದನೇ ಮುಗಿದ್ಕೊಳ್ಳಿ ಫ್ರೆಂಡ್ಸ್ ವಿಡಿಯೋ ನೋಡೋ ಅಂತ ಅವರು. ನಂತರ ನಾವು ಹೊರಗಡೆ ಬಂದ್ವಿ, ನೋಡಿದ್ವಿ ರಂಗೋಲಿ ನೋಡ್ತಾ ಇರ್ಬೋದು. ಯಾರೋ ಮಂಡ್ಯದಿಂದ ಬಂದಿರೋರು. ತುಂಬ ದೊಡ್ಡದಾಗಿತ್ತು ರಂಗೋಲಿ, ಅದು ಎಷ್ಟು ಚೆನ್ನಾಗಿತ್ತು. ಇವ್ರು ನೋಡಿನೇ ನಾನು ನೋಡ್ಕೋಣ ಅಂತಂದ್ಬಿಟ್ಟು ನಾನು ಕೂಡ ಪಕ್ಕದಲ್ಲೇ ಸ್ಟಾರ್ಟ್ ಮಾಡಿದೆ. ಅಂದರೆ ನಾನು ಅವರು 2 ಅವರಿಂದ ಹಾಕ್ತಾಯಿದ್ರು, ನಾನು ಹಂಗೇ ಸ್ಟಾರ್ಟ್ ಮಾಡಿ 10 ನಿಮಿಷಕ್ಕೆಲ್ಲ ರಥ ಬಂಗಾರದ ರಥ ಎಳ್ಕೊಂಡು ಬಂದರು. ಸೊ ಅಷ್ಟೊತ್ತಿಗೆ ನಾನು ಫಿನಿಶ್ ಮಾಡಿದೆ. ಅಂದರೆ ಸ್ವಲ್ಪ, ಯಾಕಂದರೆ ನಾನು ತುಂಬ ದಿನ ಆಗಿತ್ತು ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಹಾಕಿ, ಸ್ವಲ್ಪ ರಿಸ್ಕ್ ಆಯಿತು ನನಗೆ, ಕಾಲೆಲ್ಲ ತುಂಬ ನೋವು ಬಂದ್ಬಿಡ್ತು. ಆದರೂ ಕೂಡ ದೇವ್ರು ಅಂದರೆ ನನಗೆ ಗೊತ್ತಿರಲಿಲ್ಲ ದೇವ್ರು ಬರುತ್ತೆ ಅಂತ. ಎಲ್ಲರೂ ಹಾಕ್ತಾಯಿದ್ದಾರೆ ಮುಗಿಸ್ಕೊಳ್ಳೋಣ ಅದಕ್ಕೆ ಹಾಕ್ತಿದ್ದಾರೆ ಅಂತ ಅಂದ್ಕೊಂಡೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ರಂಗೋಲಿ ಯಾವ ರೀತಿ ಹಾಕಿ ಮುಗಿಸಿದೆ ಅಂತ.
ಆದರೆ ಅಲ್ಲಿ ನಾವು ರಂಗೋಲಿ ಹಾಕಿರೋ ಅದ್ರ ಮೇಲೆ ದೇವ್ರ ರಥ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಅಂದರೆ ಹಾಕಿದ್ದು ತಕ್ಷಣವೇ ರಥ ಬಂದ್ಬಿಡ್ತು.
ಅಂದರೆ ಸ್ವಲ್ಪ ಅಂದರೆ ತುಂಬ ದಿನ ಆಗಿರೋದ್ರಿಂದ ಹೇಳೋದು ಈ ಥರ ರಥ ಬರುತ್ತೆ ಬೇಗ ಹಾಕಿ ಮುಗಿಸಿ ಅಂತ.
ಹಾಕಿ ಹಾಕ್ತಾ ಇದ್ದಂಗೆ ಕಾಲೆಲ್ಲ ನಡ್ಕ ಬಂದ್ಬಿಡ್ತು. ಅಂದರೆ 10 ನಿಮಿಷದಲ್ಲೇ ಹಾಕಿದ್ದ ತಕ್ಷಣವೇ ಬಂತಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಹಾಕಿದೆ.
ಒಂದು ಖುಷಿ ಆಯಿತು, ರಥ ಬಂದು ಹಾಕಿ ಮುಗಿಸದೆ ಅಲ್ವಾ ಅಂತ ತುಂಬ ಖುಷಿ ಆಯಿತು. ಅಲ್ಲಿ ಎಷ್ಟು ಜನ ರಂಗೋಲಿಗಳು ಹಾಕಿದ್ರು, ಅಲ್ಲಿ ರಥ ಹೋಗಿದ್ದು ಆದಮೇಲೆ ಅಲ್ಲಿ ರಂಗೋಲಿ ಇತ್ತು ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್.
ಚೆನ್ನಾಗಿ ಅಂದರೆ ಸ್ವಲ್ಪ ಪರವಾಗಿಲ್ಲ ಇರಲಿಲ್ಲ, ಅಂದರೂ ಕೂಡ ಹಾಕಿದೆ. ಅಂದರೆ ಇವಾಗ ಒಂದು ವರ್ಷ ಆಯಿತು ನಾನು ರಂಗೋಲಿ ಎಲ್ಲ ಹಾಕಿ.
ಆ ರೀತಿ ಆಗೋಗಿತ್ತು ರಂಗೋಲಿ ಎಲ್ಲ. ಅಂದರೆ ರಥ ಬಂಗಾರದ ರಥ ಎಳ್ಕೊಂಡು ರಂಗೋಲಿ ಮೇಲೆ ಹೋಗಿದ್ದೊಂದು ಮನಸ್ಸಿಗೆ ತುಂಬ ಸಂತೋಷ ಆಯಿತು.
ಇವಾಗ ಸ್ವಲ್ಪ ಎಲ್ಲ ಮರ್ತೋಗ್ಬಿಟ್ಟಿದೆ ಎಲ್ಲ ದೊಡ್ಡ ದೊಡ್ಡ ರಂಗೋಲಿಗಳು. ಚೆನ್ನಾಗಿದೆ ರಂಗೋಲಿ. ಏನಾದರೂ ಚೆನ್ನಾಗಿದೆ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ದಯವಿಟ್ಟು.
ನೋಡ್ತಾ ಇರ್ಬೋದು ಫ್ರೆಂಡ್ಸ್ ರಥ ಯಾವ ರೀತಿ. ನಮ್ಮದು ಕೂಡ ಹರಕೆ ಇದೆ ಈ ಥರ.
ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇನ್ನೂ 50 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನನ್ನ ವೀಡಿಯೋಸ್ಗೆ.
ನನ್ನ ಮಗನಿಗೆ ನಾನು ಹರಕೆ ಇಟ್ಕೊಂಡಿದ್ದೆ ಪ್ರೆಗ್ನೆಂಟ್ ಇದ್ದಾಗ. ಅದಕ್ಕಿನ್ನೂ ಕಾಲಾವಕಾಶ ಬಂದಿಲ್ಲ ತೀರ್ಸೋದಕ್ಕೆ. ಅಂದರೆ ಇನ್ನು ಇಷ್ಟರಲ್ಲೇ ತೀರ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಆದಷ್ಟು ನನಗೆ ಸಪೋರ್ಟ್ ಮಾಡಿ.
ನೋಡಬೇಕು ದೇವರು ಯಾವಾಗ ಹರಕೆನ ತೀರಿಸ್ಕೊಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೋ ಗೊತ್ತಿಲ್ಲ. ಅದೇ ಥರ ಮತ್ತು ಇದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೊರಟ್ವಿ. ಊಟಕ್ಕೆ ತುಂಬ ಜನ ರಶ್ ಅಂದರೆ ರಶ್ ಇತ್ತು ಫ್ರೆಂಡ್ಸ್. ಅಂದರೆ ಕ್ಯೂ ಅಲ್ಲಿ ಅಲ್ಲೇ ಒಂದು ಹಾಫ್ ಆನ್ ಅವರ್ ಕುತ್ಕೊಂಡು ಕುತ್ಕೊಂಡು ಅಲ್ಲಲ್ಲಲ್ಲಿ ಕುತ್ಕೊಂಡು ಕುತ್ಕೊಂಡು ಜನ ಹೋಗ್ತಾಯಿದ್ರು. ದರ್ಶನದಲ್ಲಿ ಅಷ್ಟೊಂದು ಜನ ಇರಲಿಲ್ಲ, ಆದರೆ ಊಟದಲ್ಲಿ ಮಾತ್ರ ಪ್ರಸಾದದಲ್ಲಿ ಮಾತ್ರ ರಶ್ ಅಂದರೆ ರಶ್ಶು. ನಾವೇನು ಮಾಡಿದ್ವಿ ಅಂದರೆ ಅಲ್ಲಿ ಕ್ಯೂವಲ್ಲಿ ಹೋಗ್ದಿರ ಆ ಕಡೆ ಒಂದು ಗೇಟು ಎಂಟ್ರೆನ್ಸಲ್ಲಿ ನಿಂತಿದ್ವಿ. ಒಂದು 10-20 ಜನ ನಿಂತಿದ್ದರು. ಅವ್ರ ಜೊತೆಲೇ ನಾವು ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ರು. ಸ್ವಲ್ಪ ಹೊತ್ತೆಲ್ಲ ವೆಯ್ಟ್ ಮಾಡಿಸಿ ಆಮೇಲೆ ಒಳಗಡೆ ಬಿಟ್ಟರು. ಅಲ್ಲಿ ಎಲ್ಲ ತುಂಬ ಜನನೇ, ಅಂದರೆ ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ ಮಾತ್ರ. ಯಾವುದು ಕೂಡ ಕುಂದುಕೊರತೆ ಇಲ್ಲ ಇಲ್ಲಿ ಮಾತ್ರ ಮಲೆಮಹದೇಶ್ವರ ಬೆಟ್ಟದಲ್ಲಿ. ತುಂಬಾ ಖುಷಿಯಾಗುತ್ತೆ ದೇವಸ್ಥಾನಕ್ಕೆ ಬರೋದಕ್ಕೆ. ನೋಡಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ದೀಪ ಹಚ್ಚುತ್ತಾ ಇದ್ದೀನಿ. ಎಲ್ಲ ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ದೀಪ ಹಚ್ಚಿ ದೇವ್ರಿಗೆ ಮನಸ್ಸಲ್ಲೇ ಬೇಡ್ಕೊಂಡು ಮುಗಿತಾ ಇದ್ದೀನಿ. ಅಂದರೆ ದೇವರು ಯಾವಾಗ ನಾವು ಅಂದ್ಕೊಂಡಿದ್ದು ಯಾವಾಗ ನೆರವೇರಿಸ್ತಾರೆ ಗೊತ್ತಿಲ್ಲ.
ಈ ಅಮ್ಮ ಯಾರು?